ಬೆಂಗಳೂರು ಮಾರ್ಕೆಟ್ ಶುಂಠಿ ಬೆಲೆ ಎಷ್ಟೈತಿ ಇಂದಿನ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಹಾಯ್ ಹಲೋ, ಇಂದಿನ ಮಾರುಕಟ್ಟೆ ಶುಂಠಿ ಬೆಲೆ ನೋಡೋಣ ಬನ್ನಿ ಎಷ್ಟೈತೆ. ಸ್ವಲ್ಪ ನಿನ್ನೆ ಮೊನ್ನೆ ನಾನು ಹೋದ ವಾರ ಹೇಳಿದ್ದೆ, ಒಂದು ವಾರದಲ್ಲಿ ಸ್ವಲ್ಪ ಶುಂಠಿ ರೇಟನ್ನು ಹೆಚ್ಚಿಗೆ ಆಗುವ ಸಾಧ್ಯತೆ ಇದೆ ಅಂತೇಳಿ ಹೇಳಿದ್ದೆ. ತಾವೆಲ್ಲರೂ ನೋಡೋಣ ಬನ್ನಿ, ಇಂದಿನ ಮಾರುಕಟ್ಟೆಯಲ್ಲಿ ಏನು ರೇಟ್ ಆಗಿದೆ. ಒಂದು ಕ್ವಿಂಟಲ್ಗೆ 2700 ರೂಪಾಯಿ ಒಂದು ಕ್ವಿಂಟಲು. ಸ್ವಲ್ಪ ಚೆನ್ನಾಗಿದ್ದಿದ್ದು ಇನ್ನೊಂದು ಹೈ ಲೆವೆಲು ಗರಿಷ್ಠ ಕನಿಷ್ಠ ನೋಡೋದಾದರೆ 3100 ರೂಪಾಯಿ ತನಕ ಆಗಿದೆ ಇಂದಿನ ಮಾರುಕಟ್ಟೆಯಲ್ಲಿ. ಮೊದಲೇ ನೋಡೋದಾದರೆ 2800, 2700 ತನಕ ಇತ್ತು ಹೋದ ವಾರದಲ್ಲಿ. ಇಂದಿನ ಮಾರುಕಟ್ಟೆಯಲ್ಲಿ ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2850 ರೂಪಾಯಿ ಇದೆ. ಮತ್ತು ಇನ್ನೊಂದು ನೋಡೋದಾದರೆ 3000 ರೂಪಾಯಿ ಇದೆ. ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಎಲ್ಲ ಮಾರುಕಟ್ಟೆಯಲ್ಲಿ ಇಂದಿನ ಸ್ವಲ್ಪ ಚೇತರಿಕೆ ಆಗಿದೆ ಶುಂಠಿಯ ಬೆಲೆ. ಯಾರಾದರೂ ಶುಂಠಿ ಮಾರುವವರಿದ್ದರೆ ತಗೊಂಡು ಬಂದು ಮಾರಾಟ ಮಾಡೋದು ಒಳ್ಳೆಯದು. ಇನ್ನೊಂದು ನೋಡೋದಾದರೆ 2850 ರೂಪಾಯಿ ಇದೆ. ಯಾವಾಗ ರೇಟ್ ಆಗ್ತದಂತ ಸಾಧ್ಯತೆ ನಾನು ಹೇಳಿದ್ದೆ, ಹೋದ ವಾರ ಹೇಳಿದ್ದೆ. ಅದನ್ನೇ ಈ ವಾರಲ್ಲಿ ಸ್ವಲ್ಪ ಚೇತರಿಕೊಂಡಿದ್ದೆ. 200-300 ರೂಪಾಯಿ ರೇಟ್ ಆಗುವ ಸಾಧ್ಯತೆ ಅಂತ ನಾನು ಹೇಳಿದ್ದೆ, ಅದನ್ನು ಆಗಿದೆ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾರೆಲ್ಲ ರೈತರಿದ್ದವರು ತಾವೆಲ್ಲರೂ ಶುಂಠಿ ಮಾರಾಟ ಮಾಡೋಕ್ಕೆ ಸ್ವಲ್ಪ ಒಂದು ಧೈರ್ಯ ಬಂದ ಹಾಗೆ ನೋಡೋಣ ಇನ್ನು ಮುಂದಿನ ಬೆಲೆ. Thank you.